ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ ವರ್ಷಿಣಿ ಅಂಬಿಗ. ಏನೂ ಇಲ್ಲ, ಇವತ್ತ ಮಾಡ್ತಿರೋ ರೀಸನ್ ಇಷ್ಟೇ ವಿಡಿಯೋನ. ನಿಜವಾಗ್ಲೂ ಈ ವಿಡಿಯೋ ಮಾಡೋಕ್ಕೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಏನಕ್ಕಪ್ಪ ಅಂತಂದ್ರೆ, ಮೊನ್ನೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಎಲ್ಲರೂ ನೋಡಿರ್ತೀರಾ, ಇನ್ನೂ ಯಾರೆಲ್ಲ ನೋಡಿಲ್ಲ ಸೊ ಈ ಕೆಳಗಡೆ ಕಾಣಿಸ್ತಿರ್ಬೋದು, ಈ ವಿಡಿಯೋನ ನೋಡಿ ಏನಂತ ಗೊತ್ತಾಗುತ್ತೆ. ಸೊ ಏನಕ್ಕಪ್ಪ ಅಂತಂದ್ರೆ, ಒಂದು ವಿಡಿಯೋ ಹಾಕಿದ್ದೆ, ಹೇಳದ್ನಲ್ವಾ, ಸೋಷಿಯಲ್ ಸರ್ವಿಸ್ದು ಒಂದು ವಿಡಿಯೋ ಹಾಕಿದ್ದೆ. ತುಂಬಾ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಬಂದಿದೆ, ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಈ ವಿಡಿಯೋ ಎಲ್ಲರೂ ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ನಮ್ಗೆ ಹೇಳಿದ್ದಾರೆ. ಅದಾದ್ಮೇಲೆ ನನ್ನಲ್ಲಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಇಲ್ಲಿ ಏನ್ ಮಾಡಿದೀನೋ ಆ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಾನು ಲಾಸ್ಟಿಗೆ ಒಂದು ಸ್ಕ್ಯಾನರ್ ಹಾಕಿದ್ದೆ. ಸೊ ಅದಕ್ಕೆ ರೆಸ್ಪಾನ್ಸ್ ಏನಪ್ಪಾ ಅಂತಂದ್ರೆ, ನನಗೆ ತುಂಬಾ ಜನ ಅಮೌಂಟ್ ಹಾಕಿದ್ದಾರೆ. ಏನಪ್ಪಾ ಅಂದ್ರೆ ಗೂಗಲ್ ಪೇ ಮುಖಾಂತರ ಆಯ್ತು, ಅಥವಾ ಪೇಟಿಎಂ ಮುಖಾಂತರ ಆಯ್ತು, ಅಥವಾ ಫೋನ್ ಪೇ ಮುಖಾಂತರ ಆಯ್ತು. ಸೊ ಇಷ್ಟೆಲ್ಲ ಅಮೌಂಟ್ ಹಾಕಿದ್ದಾರೆ. ಇದನ್ನ ನಾನು ತೋರಿಸ್ದೇನೆ ಇಟ್ಕೋಬೋದಾಗಿತ್ತು, ಬಟ್ ನನಗೆ ಅದು ಆಸೆ ಇಲ್ಲ. ಅಮೌಂಟ್ ಅನ್ನೋದು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಸೊ ಪ್ರೀತಿ ವಿಶ್ವಾಸ ಮುಖ್ಯ. ಈ ಅಮೌಂಟ್ನ ನಾನು ಇಷ್ಟು ಜನ ನನಗೆ ಅವರ ಕೈಲಾದ ಸಹಾಯ, ನಾನು ಅಷ್ಟು ಇಷ್ಟು ಅಂತ ಹೇಳಲ್ಲ, ಒಂದ್ ರೂಪಾಯಿ ಹಾಕಿದ್ರು ಒಂದ್ ರೂಪಾಯಿ ಬೆಲೆನೇ ಇರೋದು. ಸೊ ಅದಕ್ಕೋಸ್ಕರ ಹಾಕೋರು ನೂರು ರೂಪಾಯಿ ಹಾಕಿದ್ದಾರೆ, ಐವತ್ತು ಅದೇ ಹೇಳಲ್ಲ ನಾನು, ಎಷ್ಟೆಷ್ಟೋ ಹಾಕಿದ್ದಾರೆ, ನಿಮ್ಗೆ ಕಾಣಿಸ್ತಿರ್ಬೋದು. ಸೊ ಇಷ್ಟು ಜನ ಹಾಕಿದ್ದಾರೆ. ಈ ಅಮೌಂಟ್ನ ನಾನು ಏನ್ ಮಾಡ್ತೀನಿ ಹಾಕಿದ್ರೆ, ಆಮೇಲೆ ಇನ್ನೊಬ್ರು ಏನಪ್ಪಾ ಅಂತಂದ್ರೆ ನನಗೆ ತುಂಬಾ ಚೆನ್ನಾಗಿ ಕಮೆಂಟ್ ಹಾಕಿದ್ದಾರೆ. ಅವರು ನನ್ಗೆ ನೂರು ರೂಪಾಯಿ ಫೋನ್ ಪೇ ಮಾಡಿದ್ದಾರೆ, ಗೂಗಲ್ ಪೇ ಮಾಡಿದ್ದಾರೆ. ಸೊ ಕಮೆಂಟ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದ್ರೆ, ಕಷ್ಟದಲ್ಲಿರೋರ್ಗೆ ಯಾರಿಗಾದ್ರೂ ಹೆಲ್ಪ್ ಮಾಡಿ ತಂಗಿ, ಜೈ ಹಪ್ಪು ಬಾಸ್ ಅಂತ ಹಾಕಿದ್ದಾರೆ ಇಲ್ಲೊಬ್ರು. ಆಮೇಲೆ ನೂರು ರೂಪಾಯಿ ನನ್ಗೆ ಫೋನ್ ಪೇನು ಮಾಡಿದ್ದಾರೆ, ಸಾರಿ ಗೂಗಲ್ ಪೇ ಮಾಡಿದ್ದಾರೆ. ಆಮೇಲೆ ಕೆಳಗಡೆ ಬರ್ದು ಹಾಕಿದ್ದಾರೆ, ಅದನ್ನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ಸೊ ತುಂಬಾ ಚೆನ್ನಾಗಿ ಪ್ರತಿಯೊಬ್ರು ಕೂಡ ನನ್ಗೆ ತುಂಬಾ ಒಳ್ಳೆ ಒಳ್ಳೆ ಈ ತರ ಮಾಡ್ತಾ ಇದ್ದಾರೆ, ನನ್ಗೆ ಖುಷಿ ಆಯ್ತು. ಆಮೇಲೆ ಕಮೆಂಟ್ ನೋಡಿ ಖುಷಿ ಆಯ್ತು ನನ್ಗೆ. ಆ ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಈ ಕಮೆಂಟ್ ನೋಡಿ. ಪರವಾಗಿಲ್ಲ, ನಂಗೆ ಸಪೋರ್ಟ್ ಮಾಡ್ತಿದ್ರಲ್ಲ, ಅದೇ ಖುಷಿ ನನ್ಗೆ. ಆಮೇಲೆ ಈ ಅಮೌಂಟ್ ನಾನು ಹೇಳ್ದೆ, ಇವ್ರದೊಬ್ರದ್ದೆ ಎಲ್ಲ ಕೆಲವು ಕಮೆಂಟ್ ಹಾಕಿದ್ ಸಲ ನಾನು ಹೇಳಿದ್ದು ನಿಮ್ಗೆ. ಸೊ ಅಮೌಂಟ್ ಹಾಕಿದ್ದಾರೆ, ಈ ತರ ಅಮೌಂಟ್ ಹಾಕಿದ್ದಾರೆ. ಸೊ ನಾನು ಈ ಅಮೌಂಟ್ ಅಲ್ದೇನೆ ತುಂಬಾ ಜನ ಅಮೌಂಟ್ ಹಾಕಿದ್ದಾರೆ. ಸೊ ಈ ಅಮೌಂಟ್ ನ ನಾನು ಏನ್ ಮಾಡ್ತೀನಿ, ಈ ಅಮೌಂಟ್ ನ ನಾನು ನಾನ್ ಯೂಸ್ ಮಾಡ್ಕೋತೀನ ಅಥವಾ ಬೇರೆಯವ್ರಿಗೆ ಯೂಸ್ ಮಾಡ್ತೀನ, ಈ ಅಮೌಂಟ್ ಇಂದ ನಾನ್ ಏನ್ ಮಾಡ್ತೀನಿ ಅಂತ ಸೊ ವೆಯ್ಟ್ ಮಾಡ್ತಾ ಇರಿ. ಈ ಒಂದು ವಿಡಿಯೋಗೆ ನೀವು ವೇಟ್ ಮಾಡ್ತಾ ಇರ್ತೀರ ಅಂತ ನನಗೆ ಗೊತ್ತು. ಸೊ ಆದಷ್ಟು ಬೇಗ ಈ ಅಮೌಂಟ್ ನಾನು ಏನ್ ಮಾಡ್ತೀನಿ ಅಂತ ಹಾಕಿ ಹಾಕ್ತೀನಿ, ನಿಮ್ಗೆಲ್ಲರಿಗೂ ತೋರ್ಸೇ ತೋರಿಸ್ತೀನಿ. ಈ ವಿಡಿಯೋನ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಏನ್ ಈ ಅಮೌಂಟ್ ನ ಏನ್ ಮಾಡ್ತೀನಿ, ಎಪಿಸೋಡ್ ಏನ್ ಮಾಡ್ತೀನಿ ಅಂತ ವೇಟ್ ಮಾಡ್ತಾ ಇರಿ. ಆಮೇಲೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ, ಬೇಗ ಬೇಗ varshini ambiga Raichur YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್, ಹಳೆ ಯೂಟ್ಯೂಬ್ ಚಾನಲ್ ಇದೆ, ಬಟ್ ಈ ಹೊಸ ಯೂಟ್ಯೂಬ್ ಚಾನಲ್ ನಾನು ಸೋಷಿಯಲ್ ಸರ್ವಿಸ್ಗೆ ಅಂತಾನೆ ನಾನು ಓಪನ್ ಮಾಡಿರೋದು. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.